ನೋಡಿ, ನಮ್ಮ ದೇಹ ನಮ್ಮ ಬೆಸ್ಟ್ ಸ್ನೇಹಿತ, ಫ್ರೆಂಡ್. ನಾವು ಕೆಲವು ಬಾರಿ ಅದು ಕೊಡೋವಂಥ ಸೂಚನೆಗಳನ್ನ ಕಡೆಗಣಿಸ್ಬಿಡ್ತೀವಿ. ನಾವು ಏನಿಲ್ಲ ಬಿಡೋ, ನನಗೇನು ಬರುತ್ತೆ, ಏನಾಗತ್ತೆ ಬಿಡೋ ಅಂತ ನಾವು ಕೆಲವು ಬಾರಿ ತಿರಸ್ಕರಿಸ್ಬಿಡ್ತೀವಿ. ಸರ್, ನಿಂತ್ಕೊಂಡು ನೀರು ಕುಡಿಬೇಕಾ, ಕೂತ್ಕೊಂಡು ಕುಡಿಬೇಕಾ ಅಂತಾರೆ. ಸೊ ಕೆಲವೊಬ್ರು ಹೇಳ್ತಾರೆ ವೈದ್ಯರುಗಳು, ನೀವು ನಿಂತ್ಕೊಂಡು ನೀರು ಕುಡಿಬೇಕು ಅಂತಾರೆ. ಇನ್ನು ಕೆಲವರು ಕೂತ್ಕೊಂಡು ಕುಡಿಬೇಕು ಅಂತಾರೆ. ಇನ್ನು ಕೆಲವರು ನೀರು ಊಟದ ಮಧ್ಯೆ ಕುಡಿತಾ ಇರಬೇಕು ಸ್ವಲ್ಪ ಸ್ವಲ್ಪ ಅಂತಾರೆ. ನೀವು ಊಟ ಆದ್ಮೇಲೆ ಕುಡಿದ್ರೆ ವಿಷ ಅಂತಾರೆ. 3 ಲೀಟ್ರ್ ಕುಡಿ ಅಂತ ಒಬ್ಬ, ಇನ್ನೊಬ್ಬ 4 ಲೀಟ್ರ್ ಕುಡಿ ಅಂತಾರೆ, ಇನ್ನೊಬ್ಬ ತಾಮ್ರದ ನೀರು ಕುಡಿ ಅಂತಾರೆ, ಇನ್ನೊಬ್ಬ ಕೊಠಡಿಯ ತಾಪಮಾನದಿರೋಂಥ ನೀರು ಕುಡಿ ಅಂತಾರೆ. ಸೊ ಹಾಗಾಗಿ ಈ 6 ವಿಡಿಯೋ ನೋಡಿದಾಗ ಅವ್ರ ತಲೆಯಲ್ಲಿ ಏನು ಓಡುತ್ತೆ, ನೀರೇ ಕುಡಿಯೋದು ಬೇಡ ಅಂತ ಒಂದು ನಿರ್ಧಾರಕ್ಕೆ ಬಂದ್ಬಿಡ್ತಾರೆ. ಸಮಸ್ಯೆ ಅಲ್ಲದ ಒಂದು ಸಮಸ್ಯೆಗೆ ಜನ ತಲೆ ಕೆಡ್ಸ್ಕೊತಾ ಇದ್ದಾರೆ. ಏನಂತೀರಾ? ಫೋಮಿ ಯೂರಿನ್. ಇತ್ತೀಚೆಗೆ ನನ್ನ ಕ್ಲಿನಿಕ್ಗೆ ಬಂದು ಪೇಷಂಟ್ಸ್ ಕೇಳ್ತಾರೆ, ಸರ್ ನೊರೆ ಬರ್ತಾ ಇದೆ ಯೂರಿನಲ್ಲಿ, ಇಬ್ಬರು ಮೂರು ಡಾಕ್ಟರ್ಗಳು ಯೂಟ್ಯೂಬ್ ಚಾನಲಲ್ಲಿ ಹೇಳ್ತಾ ಇದ್ದಾರೆ, ಇದು kidney ಹೋಗ್ಬಿಟ್ಟಿರುತ್ತೆ, ಚೆಕ್ ಮಾಡಿಸ್ರಪ್ಪ ಅಂತ. ಏನು ಸರ್ ಇದೇನು ನಿಜವಾಗ್ಲೂ ಸಮಸ್ಯೆನಾ ಅಂತ ಸಾಕಷ್ಟು ಜನ ಬರ್ತಾ ಇದ್ದಾರೆ. ನಮಸ್ಕಾರ, ಸಮಸ್ತ tatvamasi ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ dr manjunath d naik. ವೀಕ್ಷಕರು, ಇವತ್ತಿನ ಸಂಚಿಕೆಯಲ್ಲಿ ಕೆಲವು ಕ್ಲಾರಿಟಿ ಕೊಡ್ತೀನಿ, ಯಾಕಂದರೆ ಇದು ವಿತ್ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ. ಈ ಫೋಮ್ ಯೂರಿನ್ ಅಂತ ಬಂದಾಗ ನಾನು ಸುಮಾರು ಒಂದು 6 ಪೇಷಂಟ್ಸ್ನ ನಾನು ವಿತ್ ಅವ್ರಿಗೆ ಹೇಳಿದೆ, ನಾನು ಇದು ನೋಡಬೇಕು, ಈ ಥರ ಬರ್ತಾ ಇದೆ, ಈ ಥರ ಸಮಸ್ಯೆ ಇದೆ ಅಂತ ಕಂಡುಹಿಡಿಯೋಣ, ಮಾಡಿಸ್ಕೊಬನ್ನಿ ಅಂತ. ಆ 6 ಪೇಷಂಟ್ಸಲ್ಲಿ ವೀಕ್ಷಕರೇ, ಮೊದಲನೇ ಪೇಷಂಟ್ diabetic ಪೇಷಂಟ್ ಇದ್ದರು, ಎರಡನೇ ಪೇಷಂಟು kidney failure ಪೇಷಂಟ್ ಇದ್ದರು, ಮೂರನೆಯವರು ಅತಿ ಹೆಚ್ಚು ಜಿಮ್ಗೆ ಹೋಗೋಂಥ ಪೇಷಂಟು, ನಾಲ್ಕನೇ ಪೇಷಂಟು ಬಂದ್ಬಿಟ್ಟು ನೀರು ಕಡಿಮೆ ಕುಡಿಯುವಂಥ ಪೇಷಂಟು, ಸೊ ಐದನೇ ಪೇಷಂಟು BP ಇರೋ ಪೇಷಂಟು. ಸೊ ಈ 5 ಪೇಷಂಟ್ಸ್ ಒಂದು ನಿಮಗೆ ಲೆಕ್ಕಾಚಾರ ತಿಳಿಸಿ. ಆಮೇಲೆ 6ನೇ ಪೇಷಂಟ್ ಉಂಟು ಯೂರಿನ್ ಇನ್ಫೆಕ್ಷನ್ ಇರೋಂಥ ಪೇಷಂಟು. ನಾನು ಎಲ್ಲರಿಗೂ ಒಂದು ಹೇಳಿದೆ, ನೋಡಪ್ಪ ಮನೇಲಿ ಹೋಗಿ ದಯವಿಟ್ಟು ನೀವು ನಿಮ್ಮ ಕಮೋಡಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಯೂರಿನ್ ಒಂದು ಫೋಟೋ ತಗೊಳ್ಳಿ, ತಿರ್ಗಾ ಸಂಜೆ ಒಂದು ಸರಿ ಅದು ಒಂದು ಫೋಟೋ ತಗೊಂಡು ಬಂದು ತೋರಿಸಿ ನನಗೆ ಹೇಗಿರುತ್ತೆ ನಿಮ್ಮ ಯೂರಿನ್ ಅಂತ. ಅದರಲ್ಲಿ 6 ಜನನೂ ನೋಡಿ ಅವ್ರಿಗೆ ನಾನು ಕೃತಜ್ಞತೆ ಹೇಳ್ತೀನಿ, ಯಾಕಂದರೆ ಇದು ಅವ್ರ ಕೆಲಸ ಅಲ್ಲ, ಈ ಒಂದು ಕ್ಲಾರಿಟಿ ಕೊಡಲಿಕ್ಕೆ ಈ ಒಂದು ಪ್ರಯೋಗ ಮಾಡಿಸ್ದೆ. ಆಗ ಎಲ್ಲರೂ ಒಂದು ಫೋಟೋನ ತಗೊಂಬಂದು ತೋರಿಸಿದ್ರು. ಅದರಲ್ಲಿ ಒಂದು ವಿಚಾರ ನೀವು ಅರ್ಥ ಮಾಡ್ಕೋಬೇಕು ವೀಕ್ಷಕರೇ, ಆ ಫೋಮಿ ಯೂರಿನ್ ಏನಿದೆ, ಶುಗರ್ ಕಡಿಮೆ ಆದರೂ ಅಷ್ಟೇ ಬರ್ತಾಯಿತ್ತು ಒಬ್ಬರಲ್ಲಿ, ಇನ್ನೊಬ್ಬರಲ್ಲಿ ಮೂತ್ರನಾಳದ ಸೋಂಕಿದ್ರು ಅದೇ ಅಷ್ಟೇ ಬರ್ತಾಯಿತ್ತು. ಆದರೆ 5ನೇ ಪೇಷಂಟು ಯಾರು ನೀರು ಕಡಿಮೆ ಕುಡಿತಾರೆ ನೋಡಿ, ಅವ್ರು ನೀರು ಜಾಸ್ತಿ ಕುಡಿ ಅಂತ ನಾನು ಹೇಳಿದ್ಮೇಲೆ ಆ ನೊರೆ ಕಡಿಮೆ ಆಗ್ತಾ ಬಂತು. ಸೊ ಹಾಗಾಗಿ ಫೋಮ್ ಯೂರಿನ್ ಅಥವಾ ನೊರೆ ಬರೋಂಥ ಯೂರಿನು ಅದು ಒಂದು ಕ್ರಾನಿಕ್ ಡಿಸೀಸ್ನ ಇಂಡಿಕೇಟ್ ಮಾಡೋದಿಲ್ಲ. It is not a main parameter. ಯಾಕಂದರೆ ನಮ್ಮ ಮೂತ್ರ ಏನಿದೆ, ಒಬ್ಬ ಮನುಷ್ಯನ ಮೂತ್ರದಲ್ಲಿ 95% ನೀರೇ ಇರುತ್ತೆ. ಇನ್ನು 5% ನಿಮ್ಗೇನಿರುತ್ತೆ, ಯೂರಿಯಾ ಇರುತ್ತೆ, ಕ್ರಿಯಾಟಿನಿನ್ ಇರುತ್ತೆ, ಇದು ಸೋಡಿಯಮ್ಮು, ಪೊಟ್ಯಾಷಿಯಮ್ಮು, ಕ್ಲೋರೈಡು, ಸ್ವಲ್ಪ ಮಟ್ಟಕ್ಕೆ ಪ್ರೋಟೀನು, ಸಾಲ್ಟ್, ಇದಿಷ್ಟಿರುತ್ತೆ.
ಇದು ಒಂದು ಮೇನ್ ಇಂಡಿಕೇಶನ್ ಅಲ್ಲ, ಆದರೆ ಕೆಲವೊಂದು ಕಾಯಿಲೆಯಲ್ಲಿ ಮೇನ್ ಇಂಡಿಕೇಶನ್ ಆಗುತ್ತೆ. ಇದು ಸಹಜ ಮತ್ತು ಅಸಹಜ ಎರಡನ್ನು ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಫೋಮ್ ಯೂರಿನ್ ಯಾಕೆ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಕಾರಣಗಳು, ಒಬ್ಬ ವ್ಯಕ್ತಿ ನಿಂತ್ಕೊಂಡು ಮೂತ್ರ ವಿಸರ್ಜನೆ ಮಾಡಿದಾಗ ಭಾಳ ಪ್ರಮುಖವಾಗಿ ಪುರುಷರಲ್ಲಿ ಒಂದು ನೀರು, ಈ ಕಮಡಲ್ಲಿ ನೀರು ಇರುತ್ತೆ, ಆ ನೀರಿಗೆ ಹೋಗಿ ಸ್ಟ್ರೈಕ್ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಏರ್ ರಿಲೀಸ್ ಆಗುತ್ತೆ, ಅಂದರೆ ಒಂದು ಆಕ್ಸಿಜನ್. ಆಗ ಬಬಲ್ಸ್ ಕ್ರಿಯೇಟ್ ಆಗುತ್ತೆ ಅಲ್ಲಿ. ಇದು ಸಹಜ. ಬಬಲ್ಸೇ ಬರಲ್ಲ, ಫುಲ್ ನೀರು ಥರ ಇರ್ತಾರೆ, ಅದು ಅಸಹಜ. ಬಬಲ್ಸ್ ಬಂದೇ ಬರುತ್ತೆ, ಅವು ಎಷ್ಟೇ ಆರೋಗ್ಯವಂತರಾಗಲಿ, ಅವು ಎಷ್ಟೇ ಕಾಯಿಲೆ ಇರೋ ವ್ಯಕ್ತಿ ಆಗಲಿ, ಅದು ಬಬಲ್ಸ್ ಬಂದೇ ಬರುತ್ತೆ. ಇದು ನಾರ್ಮಲ್ಲು. ಅಬ್ನಾರ್ಮಲ್ ಯಾವಾಗ, ಅಸಹಜ ಯಾವಾಗ? ಬಬಲ್ಸ್ ಅಲ್ಲ. ಈಗ ನೀವು ನೋಡ್ಬೋದು, ಕ್ರಿಕೆಟರ್ಸು ಮೈದಾನದಲ್ಲಿ ಗೆದ್ದಾಗ ಅಥವಾ ಫುಟ್ಬಾಲ್ ಪ್ಲೇಯರ್ಸು ಶ್ಯಾಂಪೈನ್ ಓಪನ್ ಮಾಡ್ತಾರೆ. ಶ್ಯಾಂಪೈನ್ ಓಪನ್ ಮಾಡಿದಾಗ ಹೆಂಗೆ ಬರುತ್ತೆ? ನೊರೆ ನೊರೆ ಥರ ಬರುತ್ತೆ. ಅಥವಾ ನೀವೊಂದು ಏರೇಟೆಡ್ ಡ್ರಿಂಕ್ಸ್ ತಗೊತೀರಾ ಅಂಗಡೀಲಿ, ಆಗ ಫಸ್ಟ್ ಓಪನ್ ಮಾಡಿದಾಗ ಏನಾಗುತ್ತೆ? ನೊರೆ ಥರ ಬರ್ತದೆ. ಸೊ ಆ ಮೂತ್ರವು ಕೂಡ ನೊರೆ ಥರ ಬಂದಾಗ ಬಬಲ್ಸ್ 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 ಬಂದರೆ ಅದು ನಾರ್ಮಲ್ಲು. ಆ ನೊರೆ ಥರ ಉಕ್ಕುತ್ತೆ. ಈಗ ನೀವು ಬಟ್ಟೆ ತೊಳೆಯುವಾಗ ಅದು ಇದು ಡಿಟರ್ಜೆಂಟ್ಗಳು ಹಾಕ್ತೀರ, ನೊರೆ ಹೆಂಗೆ ಬರುತ್ತೆ ನೋಡಿ, ಆ ಥರ ಬರಬಾರ್ದು. ಆ ಥರ ಉಕ್ದಾಗ ಬುಸ್ ಅಂತ ಎದ್ದೇಳತ್ತಂತಾರೆ ಕೆಲವು ಪೇಷಂಟ್ಸು. ಆ ಥರ ಎದ್ದಾಗಲೇ ಅದು ಏನೋ ಒಂದು ಇಂಡಿಕೇಶನ್ ಕೊಡ್ತಾ ಇದೆ. ಕೆಲವು ಬಾರಿ ಜಾಸ್ತಿ ಹೊತ್ತು ಮೂತ್ರ ತಡೆ ಹಿಡಿದು ಪಾಸ್ ಮಾಡಿದಾಗಲೂ ನೊರೆ ಬರುತ್ತೆ. ನೀರು ಕಡಿಮೆ ಕುಡಿದೇ ಇರುವಾಗ ನೊರೆ ಬರುತ್ತೆ. ವ್ಯಾಯಾಮ ಅತಿ ಹೆಚ್ಚಾಗಿ ಮಾಡಿದಾಗ ಜಿಮ್ ಪರ್ಸ್ನಲ್ಲಿ ಪ್ರೋಟೀನ್ ಲೀಕ್ ಆಗುತ್ತೆ, ಯಾಕಂದ್ರೆ ಮಸಲ್ ಬ್ರೇಕ್ ಡೌನ್ ಆಗುತ್ತಲ್ಲ, ಪ್ರೋಟೀನ್ ಬರುತ್ತೆ. ನಾಲ್ಕನೇದು, ಮೂತ್ರನಾಳದ ಸೋಂಕಿದ್ರೂ ಕೂಡ ಕ್ಲೌಡಿ ಯೂರಿನ್ ಬರುತ್ತೆ ಇನ್ಫೆಕ್ಷನಿಂದ. ಹಾಗಾಗಿ ನೀವು ಯಾವಾಗ ಪರೀಕ್ಷೆಗೆ ಹೋಗಬೇಕು? ನಾರ್ಮಲ್ ಬಬಲ್ಸ್ ಬರ್ತಾ ಇದೆ, ನಾನು ಒಂದು ಸರಿ ಕಮೋಡಲ್ಲಿ ಫ್ಲಶ್ ಮಾಡಿದೆ, ಎಲ್ಲ ಕ್ಲಿಯರ್ ಆಯಿತು ಅಂದಾಗ ಯಾವುದೇ ರೀತಿಯಾದಂಥ ತಾವು ತಪಾಸಣೆ ಹೋಗಬೇಡಿ. ಒಂದು ಸರಿ ಫ್ಲಶ್ ಮಾಡಿನೂ ಆ ನೊರೆ ನೊರೆ ಥರ ಬರ್ತಾ ಇದೆ, ಎರಡು ಸರಿ ಮೂರು ಸರಿ ಫ್ಲಶ್ ಮಾಡಬೇಕು ಅನ್ನೋ ಸಂದರ್ಭ ಬಂದಾಗ ಹೋಗಿ ಪರೀಕ್ಷೆ ಮಾಡಿಸ್ಬೇಕು. ಅಥವಾ ಈ ನೊರೆ ಜೊತೆ ಕೆಲವು ಲಕ್ಷಣಗಳು ಕೊಡುತ್ತೆ ಬಾಡಿ. ನೋಡಿ, ನಮ್ಮ ದೇಹ ನಮ್ಮ ಬೆಸ್ಟ್ ಸ್ನೇಹಿತ, ಫ್ರೆಂಡು. ನಾವು ಕೆಲವು ಬಾರಿ ಅದು ಕೊಡೋಂಥ ಸೂಚನೆಗಳನ್ನ ಕಡೆಗಣಿಸ್ಬಿಡ್ತೀವಿ. ಆ ಸೂಚನೆ ಕೊಡುತ್ತೆ, ಏನೋ ಸಮಥಿಂಗ್ is wrong ಅಂತ. ನಾವು ಏನಿಲ್ಲ ಬಿಡೋ, ನನಗೇನು ಬರುತ್ತೆ, ನನಗೇನಾಗುತ್ತೆ ಬಿಡೋ ಅಂತ ನಾವು ಕೆಲವು ಬಾರಿ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ, ತಿರಸ್ಕರಿಸ್ಬಿಡ್ತೀವಿ ಆ ದೇಹ ಕೊಡೋಂಥ ಒಂದು ಸೂಚನೆನ. ಸುಸ್ತು, ಕಾಲೂತ, ಕಣ್ಣು ಕೆಳಗೆ ಊತ, ಬೆಳಗ್ಗೆ ಎದ್ದರೆ ವಾಂತಿ, ತೂಕ ಕಡಿಮೆ ಆಗ್ತಾ ಇರೋದು, ಉಸಿರಾಟದ ಸಮಸ್ಯೆ, ಈ ಥರ ಸಮಸ್ಯೆಗಳು ಇದ್ದಾಗ ಏನಾಗುತ್ತೆ, ನೀವು ಹೋಗಿ ಒಂದು ಯೂರಿನ್ ಚೆಕ್ ಮಾಡಿಸಿ. ಬ್ಲಡ್ ಟೆಸ್ಟ್ಗೂ ಹೋಗ್ಬೇಡಿ, ಗಾಬರಿ ಆಗಬೇಡಿ, urine test ಮಾಡಿಸಿ. ಆ ಯೂರಿನಲ್ಲಿ ಆಲ್ಬುಮಿನ್ ಅಂತ ಒಂದು ಕ್ಯಾಟಗರಿ ಇರುತ್ತೆ. ಆಲ್ಬುಮಿನ್ನು ಬೇರೆ ಥರ ಎಲ್ಲ ಸೋಡಿಯಂ ಇದೆಲ್ಲ ಇರುತ್ತೆ. ಆಲ್ಬುಮಿನ್ನು ನಿಲ್ ಅಂತ ಬರಬೇಕು. ಅಲ್ಲಿ 1+ ಬಂದರೆ ಓ ಸ್ವಲ್ಪ ಪ್ರೋಟೀನ್ ಹೋಗ್ತಾ ಇದೆ. ಟ್ರೇಸಸ್ ಇದ್ದರೆ ನಾರ್ಮಲ್ಲು, ತಲೆ ಕೆಡಿಸ್ಕೋಬೇಡಿ, ಅದು ಸ್ವಲ್ಪ ಕೆಲವೊಬ್ರಿಗೆ ಆಗುತ್ತೆ. 2+ 3+ ಬಂತಂದರೆ ಎಲ್ಲೋ ನಿಮ್ಮ kidney ಸಮಸ್ಯೆ ಇದೆ, ಅಥವಾ sakkare kayile ಜಾಸ್ತಿ ಆಗ್ತಾ ಇದೆ, BP ಕಾಯಿಲೆ ಜಾಸ್ತಿ ಆಗ್ತಾ ಇದೆ. ಇದನ್ನೆಲ್ಲ ತಪಾಸಣೆಗೆ ಒಳಪಡಬೇಕಾಗುತ್ತೆ.
ಬಹುಶಃ ನಿಮಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ತಿಳ್ಕೊಂಡಿದ್ದೀನಿ ವೀಕ್ಷಕರೇ, ಸಹಜ ಮತ್ತು ಅಸಹಜಕ್ಕೆ. ಇನ್ನು ಕೆಲವು ಬಾರಿ ಏನಾಗುತ್ತೆ, ನಾವು ಪ್ರೆಷರ್ ಕೊಟ್ಟು ಯೂರಿನ್ ಮಾಡಿದಾಗ ಬಬಲ್ಸ್ ಬಂದೇ ಬರುತ್ತೆ, ಅದು ಕ್ಲಿಯರ್ ಆಗಿಬಿಡುತ್ತೆ. ಅದಕ್ಕೆ ಫಸ್ಟ್ ಮನೆ ಮದ್ದು ನಾನು ಹೇಳ್ತೀನಿ ಏನು ಮಾಡಬೇಕು. ಬಬಲ್ಸ್ ಕಡಿಮೆ ಆಗಬೇಕು, ನನಗೆ ಸ್ವಲ್ಪ ಮೈಂಡು ಎಫೆಕ್ಟ್ ಆಗಿಬಿಟ್ಟಿದೆ ಸರ್, ಇದೇನೋ ಪ್ರಾಬ್ಲಮ್ ಇದೆ ಅಂದಾಗ ನೆಗ್ಗಿನ ಮುಳ್ಳು ತೊಗೊಬನ್ನಿ ಹೋಗಿ, ಅಂಗಡೀಲಿ ಸಿಗುತ್ತೆ, 8ರಿಂದ 10 ನೆಗ್ಗಿನ ಮುಳ್ಳು ತೊಗೊಬನ್ನಿ. ಸ್ವಲ್ಪ ಕೊರಿಯಂಡರ್ ಸೀಡ್ಸು ಮನೇಲೇ ಇರುತ್ತೆ, ಧನಿಯಾ ಬೀಜ ಅಥವಾ ಇದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಪುನರ್ನವ ಚೂರ್ಣ ಒಂದು ಚಮಚ ಹಾಕಿ, 4 ಗ್ಲಾಸ್ ಅಂದರೆ 400 ml ಸರಿ ಸುಮಾರು ನೀರನ್ನ ಕುದಿಸಿ 100 ml ಇಳಿಸಿ ಶೋಧಿಸಿ 50 ml ಬೆಳಗ್ಗೆ, 50 ml ಸಂಜೆ ಊಟಕ್ಕೆ ಮುಂಚೆ ತೊಗೊಳ್ಳಿ. ಫೋಮಿ ಯೂರಿನ್ ಕಡಿಮೆ ಆಗುತ್ತೆ. ನೀರು ಚೆನ್ನಾಗಿ ಕುಡೀರಿ, ಉಪ್ಪು ಕಡಿಮೆ ಮಾಡಿ. ಈ ಮಟನ್ನು, ಪನ್ನೀರು, ಹುರುಳಿಕಾಳು ಈ ಥರ ಹೈ ಪ್ರೋಟೀನ್ ಇರುವಂಥ ಫುಡ್ಗಳು, ಆಮೇಲೆ ಹಣ್ಣುಗಳೆಲ್ಲ ಅವಕ್ಯಾಡೋ ಈ ಥರದ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ, ಕಡಿಮೆ ಆಗೇ ಆಗುತ್ತೆ. ಒಂದು ವೇಳೆ ಕಡಿಮೆ ಆಗಿಲ್ಲ ಅಂದರೆ ತಪಾಸಣೆಗೆ ಇದು ಮಾಡಿಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಆ ಸಂಚಿಕೆ ವೀಕ್ಷಿಸಬೇಕಾದ್ರೆ ನಮ್ಮ tatvamasi YouTube channel subscribe ಮಾಡೋದು ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.